ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ರಮಾ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ನ ವಿಡಿಯೋದಲ್ಲಿ ನಾನು ಆಂಧ್ರ ಸ್ಪೆಷಲ್ ಪಚ್ಚಿ ಪುಲಸು ಹೇಗೆ ಮಾಡೋದು ತೋರಿಸ್ತೀನಿ ಆಂಧ್ರ ಸ್ಪೆಷಲ್ ಪಚ್ಚಿ ಪುಲಸಿಗೆ ಬೇಕಾಗಿರುವ ಪದಾರ್ಥಗಳು ನಾನು ಒಂದೆರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ಉಳ್ಳಾಗಡ್ಡಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೆರಡು ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿನ ಕ್ಲೀನಾಗಿ ತೊಳೆದು ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ಬೆಲ್ಲ ಒಂದು ಸ್ವಲ್ಪ ಕರಿಬೇವು ನಾಲ್ಕು ಒಣಮೆಣಸಿನ್ಕಾಯಿ ತೊಗೊಂಡು ಎಣ್ಣೆ ಹಾಕಿ ಫ್ರೈ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ತರಿ ತರಿಯಾಗಿ ನೀವು ಬೇಕಂದ್ರೆ ಕೈಯಿಂದನೇ ಕ್ಯೂಚ್ಕೋಬೋದು ಹುಣಸೆ ಹುಳಿ ನಾನು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡು ಅದನ್ನು ಕ್ಲೀನಾಗಿ ತೊಳೆದು ನೆನೆಸಿ ಕ್ಯೂಚಿಟ್ಕೊಂಡಿದ್ದೀನಿ ಅರ್ಶನ ಪುಡಿ ಉಪ್ಪು ಸಾಸಿವೆ ಜೀರಿಗೆ ಒಗ್ಗರಣೆಗೆ ಎಣ್ಣೆ ಒಂದು ಪಾತ್ರೆ ತಗೊಂಡಿನಿ ಈಗ ಈ ಪಾತ್ರೆಗೆ ನಾವು ಕ್ಯೂ ಚಿಟ್ಕೊಂಡಿದ್ವಲ್ಲ ಹುಣಸೆ ರಸ ಈಗ ಈ ಪಾತ್ರೆಗೆ ಹಾಕೊಂಡ್ಬಿಡಣ ಹುಳಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಡೋಣ ಹುಳಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋಣ ಕಟ್ ಮಾಡಿ ಇಟ್ಕೊಂಡಿರೋ ಹಾಗೆ ಬೆಲ್ಲ ಹಾಕೊಂಡ್ಬಿಡೋಣ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೋಣ ಮೆಣಸಿನ್ಕಾಯಿನ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಈಗ ಖಾರ ಪುಡಿ ಹಾಕೋಣ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ ಉಪ್ಪು ಹಾಕ್ಕೊಂಡಿವಲ್ಲ ಈಗಿದನ್ನು ನಾವು ಒಂದು ಸ್ವಲ್ಪ ಕೈಯಿಂದ ಈ ಥರ ಕ್ಯೂಚ್ಕೊಂಬಿಡೋಣ ಬೆಲ್ಲಾನು ಉಪ್ಪು ಖಾರ ಪುಡಿ ಎಲ್ಲ ಈ ಹುಣಸೆ ಹುಳಿಗೆ ಹಿಡಿಯೋ ಥರ ಒಂದು ಸ್ವಲ್ಪ ಈ ಥರ ಕೈಯಿಂದ ಕಿವ್ಕೊಂಬಿಡೋಣ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟಿವಲ್ಲ ಉಪ್ಪೇನ ಕಡಿಮೆ ಬಿದ್ದರೆ ಆಮೇಲೆ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಬೋದು ರೆಡಿಯಾಗಿದೆ ಆಂಧ್ರ ಸ್ಪೆಷಲ್ ಪಚ್ಚಿ ಪುಲ್ಸು ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕಡಾಯಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಈಗ ಎಣ್ಣೆ ಕೂಡ ಬಿಸಿಯಾಗಿದೆ ಈಗಿದಕ್ಕೆ ಒಂದು ಸ್ಪೂನು ಸಾಸಿವೆ ಜೀರಿಗೆ ಹಾಕೋಣ ಸಾಸಿವೆ ಜೀರಿಗೆ ಚಟಪಟ ಅಂದಿದಾವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ ಈಗ ಇವನ್ನ ಹಾಕೋಣ ಕರಿಬೇವು ಹಾಕೋಣ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕಲಿಸ್ಕೊಂಡ್ರೆ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದವಲ್ಲ ಈಗ ಸ್ಟವ್ ಆಫ್ ಮಾಡ್ಕೊಂಡು ಆಂಧ್ರ ಸ್ಪೆಷಲ್ ಪಚ್ಚಿ ಪುಲ್ಸ್ ನಲ್ಲಿ ಒಗ್ಗರಣೆ ಒಗ್ಗಣಿ ಹಾಕೊಂಡ್ಬಿಟ್ಟಿವಲ್ಲ ಈಗ ಇದನ್ನು ಕಲಿಸ್ಕೊಂಬಿಡೋಣ ಕಲಸ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಅಷ್ಟು ಅರ್ಶನ ಪುಡಿ ಹಾಕೋಣ ಕಲಸ್ಕೊಂಬಿಡೋಣ ಅರ್ಶನ ಪುಡಿ ಹಾಕಿದ್ಮೇಲೆ ಕಲಿಸ್ಕೊಂಬಿಟ್ಟಿವಲ್ಲ ಈಗ ರೆಡಿಯಾಗಿದೆ ಆಂಧ್ರ ಸ್ಪೆಷಲ್ ಪಚ್ಚಿ ಪುಲಸು ಇದನ್ನು ಅನ್ನದ ಜೊತೆ ಕಲಿಸ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದನ್ನು ಹಾಗೆ ಸೂಪ್ ಥರ ಆದರೂ ಕುಡಿಬೋದು ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್